Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ನಮ್ಮೂರಲ್ಲಿ ಜಾತ್ರೆ, ಹಾಗಾಗಿ ಅತ್ತೆ ಮನೆಯಿಂದ ಬೇಗ ಬೇಗ ಬಂದೆ. ಯಜಮಾನ್ರು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿಬಿಟ್ಟು ಅಲ್ಲೇ ಉಳ್ಕೊಂಡ್ರು ಊರಲ್ಲಿ. ನಾನು ಬಸ್ಸಲ್ಲಿ ಬಂದು ಮನೆಗೆ ಬಂದೆ. ಅಪ್ಪ ಬಸ್ ಸ್ಟ್ಯಾಂಡಿಗೆ ಬರ್ತೀನಿ ಅಂತ ಹೇಳಿದ್ರು. ಮಳೆ ಸಿಕ್ಕಾಪಟ್ಟೆ ಬರ್ತಿದ್ರಿಂದ ನಾನು ಆಟೋದಲ್ಲೇ ಬಂದೆ. ಪಾಪು ಬೇರೆ ಇದ್ನಲ್ಲ, ನೆಂದ್ಬಿಡ್ತಾನೆ ಅಂತ ಹೇಳಿಬಿಟ್ಟು. ಯಜಮಾನ್ರು ನಾಳೆ ಬರ್ತಾರೆ ಬೆಳಗ್ಗೆ. ಇವತ್ತು ಬಂದ ತಕ್ಷಣ ಹಾಗೆ ಮನೇಲಿ ಏನೇನು ಕೆಲಸ ಇತ್ತು ನೋಡಿಬಿಟ್ಟು ಪಾಪುಗೂ ಊಟ ತಿಂಡಿ ಏನೇನು ಇರುತ್ತೆ ಎಲ್ಲ ಮಾಡಿಸಿ ಮನೇಲಿ ರೆಸ್ಟ್ ಮಾಡಿ ಸಂಜೆ ನನ್ನ ತಂಗಿ ಕಾಲೇಜಿಂದ ಬಂದ ತಕ್ಷಣ ಅವಳ ಜೊತೆ ಜಾತ್ರೆ ಸುತ್ತ ಕೂಡ ಹೋಗಿದ್ದೆ. ಜಾತ್ರೆ ಅಂತೂ ತುಂಬ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ಗಿಂತ ಈ ಟೈಮು ಸ್ವಲ್ಪ ಜನನೂ ಜಾಸ್ತಿ ಇದ್ರು ಅಂತ ಹೇಳ್ಬೋದು. ಕೋವಿಡ್ ಆದಮೇಲೆ ಸ್ವಲ್ಪ ಜನಗಳು ಕಮ್ಮಿ ಆಗಿದ್ರು ಜಾತ್ರೆಗಳಲ್ಲಿ. ಇವಾಗ ಪರವಾಗಿಲ್ಲ, ಎಲ್ಲ ತಿರ್ಗಾ ವಾಪಸ್ ಜಾತ್ರೆಗಳ ಕಡೆ ಮನ್ಸು ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತು. ನಾವೆಲ್ಲ ನಾನು ಮತ್ತು ನನ್ನ ತಂಗಿ ಹೋಗಿದ್ದಾಗ ಸ್ವಲ್ಪ ಹನಿ ಬೀಳ್ತಾಯಿತ್ತು, ಹಾಗಾಗಿ ಪಾಪುನ ಕರ್ಕೊಂಡು ಹೋಗಿರಲಿಲ್ಲ. ಆಮೇಲೆ ಸ್ವಲ್ಪ ಹನಿ ಎಲ್ಲ ನಿಂತ ಮೇಲೆ ಪಾಪುನೂ ಕೂಡ ಕರ್ಕೊಂಡು ಫುಲ್ ಜಾತ್ರೆ ಎಲ್ಲ ತೋರಿಸ್ಕೊಂಡು ದೇವಸ್ಥಾನಕ್ಕೂ ಕೂಡ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೂ ಕೂಡ ದರ್ಶನ ಎಲ್ಲ ಮಾಡಿಸ್ಕೊಂಡು ಕರ್ಕೊಂಡ್ಬಂದ್ವಿ. ಇದು ಚೌಡೇಶ್ವರಿ ದೇವಸ್ಥಾನ ಸಖತ್ತಾಗಿ ರೆಡಿ ಮಾಡಿದರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಅಂದರೆ ಅಲಂಕಾರ ಅಂತೂ ತುಂಬ ಇಷ್ಟ ಆಯಿತು. ಆರಾಮಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ ಅಲ್ಲಿ. ಆಮೇಲೆ ತಿರ್ಗಾ ಆಂಜನೇಯ ಸ್ವಾಮಿ ದೇವಸ್ಥಾನದೊಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಹೋಗ್ಲಾ ಹೋಗೋದಾ ಬೇಡವಾ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ವಿ. ಆಮೇಲೆ ಪಾಪುಗೂ ದರ್ಶನ ಮಾಡಿಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು. ಈ ರಶ್ನ ನೋಡಿ ನಾನು ತುಂಬ ವರ್ಷನೇ ಆಗೋಯ್ತು. ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ ಮುಂಚೆ ಈಚೆ ಪಟಾಕಿ ಎಲ್ಲ ಕೂಡ ಹೊಡಿತಾಯಿದ್ರು. ಅದನ್ನು ಕೂಡ ನೋಡ್ಕೊಂಬರೋಣ, ಪಾಪುಗೂ ಕೂಡ ತೋರಿಸೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಈ ಸಲ ಪಟಾಕಿ ಎಲ್ಲ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ ನಮಗೆ. ಇದು ಸ್ವಲ್ಪ ದೂರದಲ್ಲಿದ್ದರೆ ಪಟಾಕಿ ನೋಡೋದಕ್ಕೆ ಚೆಂದ, ತುಂಬ ಹತ್ತಿರದಲ್ಲೇ ಪಟಾಕಿ ಎಲ್ಲ ಹಚ್ಚಿದ್ರಿಂದ ಅಷ್ಟು ಎಲ್ಲಿ ಅದು ನಮಗೇನಾದರೂ ತೊಂದರೆ ಮಾಡುತ್ತೋ ಅನ್ನೋದೇ ಯೋಚನೆ ಆಗ್ತಿತ್ತು. ಹಾಗಾಗಿ ಸ್ವಲ್ಪ ಜಾಸ್ತಿ ಹೊತ್ತು ನಿಂತ್ಕೊಂಡು ನೋಡೋಷ್ಟು ಮನಸ್ಸಾಗಲಿಲ್ಲ. ಮತ್ತು ಅದು ಆಕಾಶದಲ್ಲಿ ಹೋಗಿ ಅದು ಬ್ಲಾಸ್ಟ್ ಆಗುತ್ತಲ್ಲ, ಅದೆಲ್ಲ ನೋಡೋದಕ್ಕೆ ಹತ್ರದಿಂದ ಚೆನ್ನಾಗಿ ಕಾಣಿಸಲ್ಲ. ಸ್ವಲ್ಪ ದೂರದಿಂದ ನೋಡಿದ್ರೆ ಮೇಲೆ ಹೋಗಿ ಅದು ಬ್ಲಾಸ್ಟ್ ಆದಾಗೆಲ್ಲ ಕಲರ್ ಕಲರ್ ಬರುತ್ತಲ್ಲ, ಅದು ನೋಡೋದಕ್ಕೆ ಖುಷಿ ಆಗ್ತಿತ್ತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಆಮೇಲೆ ಇಲ್ಲಿ ಒಂದು ಚೌಟ್ರಿ ಥರ ಇದೆ ಚಿಕ್ಕದು, ಅಲ್ಲಿ ದೇವ್ರನ್ನೆಲ್ಲ ಕೂಡ ಈ ಥರ ಅಲಂಕಾರ ಮಾಡಿ ಕೂರಿಸಿದ್ರು. ಇಲ್ಲೂ ಕೂಡ ಈ ಸಲ ಸ್ವಲ್ಪ ಡಿಫ್ರೆಂಟಾಗೆ ಮಾಡಿದರು, ಸ್ವಲ್ಪ ಚೌಟ್ರಿದು ಡೆಕೋರೇಷನ್ ಎಲ್ಲ. ಅದನ್ನು ಕೂಡ ಎಲ್ಲ ನೋಡಿಕೊಂಡು ದೇವ್ರ ಹತ್ರ ಹೋಗಿ ಅಲ್ಲೂ ಕೂಡ ನೋಡಿಕೊಂಡು ಫೋಟೋ ಎಲ್ಲ ತೊಗೊಳೋದಕ್ಕಾಗಲಿಲ್ಲ. ಈ ಸಲ ತುಂಬ ಜಾಸ್ತಿ ಜನ ಇದ್ರಲ್ಲ, ಹಾಗಾಗಿ ಫೋಟೋ ಎಲ್ಲ ತೊಗೊಳೋದಕ್ಕೆ ಹೋಗಲಿಲ್ಲ. ಹಾಗೆ ಹತ್ರ ಹೋಗಿ ನೋಡಿಕೊಂಡು ಅಲ್ಲಿಂದ ವಾಪಸ್ ಬಂದ್ವಿ. ಹಾಗೆಯೇ ಈ ಸಲ ಯಾರ್ಯಾರು ಬಂದಿದ್ರಿ ದೇವರಹೊಸಳ್ಳಿ ಜಾತ್ರೆಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಂತೂ ಪ್ರತಿ ವರ್ಷ ಮಿಸ್ ಮಾಡಿಲ್ಲ ದೇವರಹೊಸಳ್ಳಿ ಜಾತ್ರೆಗೆ. ಈ ಸಲ ಮಿಸ್ ಆಗೋ ಗೋ ಚಾನ್ಸ್ ಇತ್ತು ಆಲ್ಮೋಸ್ಟು. ಯಜಮಾನ್ರು ಬರ್ತೀನಿ ಬರ್ತೀನಿ ಅಂತ ಅವ್ರು ಲೇಟ್ ಮಾಡಿಬಿಟ್ರು. ಆಮೇಲೆ ಹೊರಡೋದು ಕೂಡ ಲೇಟ್ ಆಗೋಯ್ತು. ಎಲ್ಲಿ ಕಳ್ಸಲ್ವೋ ಇಲ್ಲ ಕರ್ಕೊಂಬರಲ್ವೋ ಅಂತ ಹೇಳ್ಬಿಟ್ಟು ಅದೇ ಟೆನ್ಷನಲ್ಲಿ ಇದು ಮಾ ಜಗಳ ಬೇರೆ ಆಡಿದೆ ಯಜಮಾನ್ರ ಜೊತೆ. ಏನು ಮಾಡೋದು, ಕರ್ಕೊಂಡೋಗಿಲ್ಲ ಇನ್ನು ನೀವು ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು.
ಅಲ್ಲೂ ಕೂಡ ಹಬ್ಬ ಊರಲ್ಲಿ ಸೇಮ್ ಡೇ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಲ್ಲಿಂದ ಇಲ್ಲಿಗೆ ಬರೋದು. ತುಂಬ ಹತ್ರನೂ ಏನಿಲ್ಲ ನಮ್ಮೂರು, ಸ್ವಲ್ಪ ದೂರನೇ. ಹಾಗಾಗಿ ಸ್ವಲ್ಪ ಹಿಂಸೆ ಆಗುತ್ತೆ. ಈ ಹಬ್ಬದಲ್ಲಿ ಮಾತ್ರನೇ ಹಿಂಗಾಗುತ್ತೆ, ಬೇರೆ ಹಬ್ಬದಲ್ಲೆಲ್ಲ ಅಷ್ಟೊಂದೇನು ಹಿಂಸೆ ಆಗಲ್ಲ. ಅಮ್ಮನ ಮನೇಲಿ ಜಾಸ್ತಿ ಎಲ್ಲ ಏನು ಹಬ್ಬ ಮಾಡಲ್ಲ, ಈ ಹಬ್ಬ ಮಾತ್ರ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಈ ಹಬ್ಬಕ್ಕೆ ಬರಲೇಬೇಕು ಅಂತ ನಾನು ಆಸೆ ಜಾಸ್ತಿ. ನೋಡಿ, ಯಾವಾಗಲೇ ಹೇಳಿದ್ನಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಲ್ಪ ರಶ್ ಜಾಸ್ತಿ ಇತ್ತು ಅಂತ. ಸಿಕ್ಕಾಪಟ್ಟೆ ರಶ್ ಇತ್ತು. ಇಲ್ಲ ಅಂದರೂ ಒನ್ ಅವರ್ ಆಯಿತು ನಮಗೆ ಫುಲ್ಲು ಅದು ರೌಂಡ್ ಹೊಡ್ಕೊಂಡು ಬಂದು ದರ್ಶನ ಮಾಡೋದಕ್ಕೆ. ಇದೆಲ್ಲ ಡೆಕೋರೇಷನ್ ಎಲ್ಲ ಪಾಪುಗೂ ಕೂಡ ತೋರಿಸ್ಕೊಂಡು, ಲೈಟಿಂಗ್ಸ್ ಎಲ್ಲ ಕೂಡ ಅವನಿಗೆ ತೋರಿಸ್ಕೊಂಡು ಅವನಿಗೆ ಇಷ್ಟ ಆಗುತ್ತೆ ಇದನ್ನೆಲ್ಲ ಲೈಟೆಲ್ಲ ನೋಡೋದಕ್ಕೆ. ನೋಡಿ ಅವನ ಮುಖದಲ್ಲಿ ನಗು. ಅಪ್ಪಂದು ಹಿಂಸೆ ಜಾಸ್ತಿ, ಜಾತ್ರೆ ಕರ್ಕೊಂಡು ಹೋಗು, ತೋರಿಸು, ಅದು ತೋರಿಸು, ಆಟ ಆಡ್ಸೋದು ಆಟ ಆಡೋದೆಲ್ಲ ತೋರಿಸು ಅಂತ ಹೇಳಿಬಿಟ್ಟು ಒಂದು ಇಲ್ಲಾಂದ್ರೆ ಒಂದು ಮೂರು ನಾಲ್ಕು ಸಲ ಫೋನ್ ಮಾಡಿದರು ಅಪ್ಪ, ನಾವು ಮಳೆ ಬರ್ತಾಯಿದೆ ಅಂತ ವಾಪಸ್ ಕರ್ಕೊಂಬಂದ್ಬಿಟ್ಟಿದ್ವಿ ಪಾಪುನ ಮನೆಗೆ. ಹೋಗಿ ಕರ್ಕೊಂಡೋಗಿ ತೋರಿಸಿ ಜಾತ್ರೆ ಅಂತ ಹೇಳಿಬಿಟ್ಟು ಇದು ಮಾಡ್ತಾಯಿದ್ರು. ಕರ್ಕೊಂಬಂದು ಅವನಿಗೂ ಕೂಡ ಎಲ್ಲ ತೋರಿಸಿದ್ವಿ. ಆಮೇಲೆ ಈ ಸಲ ನೋಡಿ ಇದು ತೇರು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಯಾವಾಗೋ ಒಂದ್ಸಲಿ ಫುಲ್ ಬರೀ ಬೇವಿನ ಸೊಪ್ಪು ಮಾವಿನ ಸೊಪ್ಪೆಲ್ಲ ರೆಡಿ ಮಾಡಿದರು. ಈ ಸಲ ಚೆನ್ನಾಗಿ ರೆಡಿ ಮಾಡಿದರು. ಹೂವು ಎಲ್ಲ ಹಾಕಿ ಕಾಯೆಲ್ಲ ಕಟ್ಟಿ, ಮತ್ತು ಹಣ್ಣುಗಳೆಲ್ಲ ಕೂಡ ಯೂಸ್ ಮಾಡಿಕೊಂಡು, ಕಬ್ಬೆಲ್ಲ ಕೂಡ ಯೂಸ್ ಮಾಡ್ಕೊಂಡು ಚೆನ್ನಾಗಿ ರೆಡಿ ಮಾಡಿದರು. ಇದು ನೋಡಿ ದೇವಸ್ಥಾನದಲ್ಲಿ ಮುಂದೆಗಡೆ ಕೂಡ ಚೆನ್ನಾಗಿ ರೆಡಿ ಮಾಡಿದರು. ಹೂವದ ಅಲಂಕಾರ, ತೋರಣ, ಲೈಟಿಂಗ್ಸು ಎಲ್ಲ ಕೂಡ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇದೆಲ್ಲ ನೋಡೋದಕ್ಕೆ ಫುಲ್ಲು ಖುಷಿಯಾಗುತ್ತೆ. ಯಜಮಾನ್ರು ಒಬ್ಬರಿಲ್ಲ ಅನ್ನೋದು ಬಿಟ್ಟರೆ ಆ ಜಾತ್ರೆ ಎಲ್ಲ ಕೂಡ ಚೆನ್ನಾಗಿ ನೋಡಿಕೊಂಡು ಶಾಪಿಂಗ್ ಕೂಡ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ. ಶಾಪಿಂಗಲ್ಲಿ ಏನೇನು ಕೂಡ ತೊಗೊಂಬಂದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ, ಏನೇನು ತೊಗೊಂಬಂದೆ ಅಂತ ಹೇಳ್ಬಿಟ್ಟು. ಒಂದಷ್ಟು ಚೆನ್ನಾಗೇ ಶಾಪಿಂಗ್ ಮಾಡಿದೆ ಈ ಸಲ ಅಂತೂ. ನೋಡಿ ಇಲ್ಲಿ ಪಾಪುಗೆ ಅಂತ ಹೇಳ್ಬಿಟ್ಟು ಇದು ಎರಡು ಕ್ಯಾಪ್ನ ತೊಗೊಂಡೆ. ಸಖತ್ತಾಗಿತ್ತು, ಸಾಫ್ಟ್ ಸಾಫ್ಟಾಗಿ. ಒಳಗಡೆ ಕೂಡ ಒಂಥರ ಸಾಫ್ಟ್ ಮೆಟೀರಿಯಲ್ ಕೂಡ ಹಾಕಿದರು. ಪಾಪುಗೆ ಇವಾಗ ಯೂಸ್ ಮಾಡ್ತಿರೋದು ಟೋಪಿ ಸ್ವಲ್ಪ ಚಿಕ್ಕದಾಗೋಯ್ತು, ಹಾಗಾಗಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇದು ಒಂದು ಟೋಪಿ, ಎರಡು ಕೂಡ ಸೇಮ್ ಮೆಟೀರಿಯಲ್ಲು, ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇದೆ ಅಷ್ಟೇ. ಮೇಲ್ಗಡೆ ಈ ಥರ ಪಾಮ್ ಪಾಮ್ಸ್ ಕೂಡ ಹಾಕಿದ್ದು ಸಖತ್ತಾಗಿತ್ತು, ಸಾಫ್ಟ್ ಸಾಫ್ಟಾಗಿ. ಇದನ್ನೆಲ್ಲ ವಾಶ್ ಮಾಡಿ ಅವ್ನಿಗೆ ಯೂಸ್ ಮಾಡಬೇಕು. ಒಂದ್ಸಲಿನೂ ಹಾಕಿ ನೋಡಲಿಲ್ಲ, ಹಾಗೆ ಇಟ್ಟಿದ್ದೀನಿ. ಮತ್ತು ಇದು ಒಂದು ತೊಗೊಂಬಂದ್ವಿ, ಇದು ಸ್ಲೇಟ್ ಥರನೇ ಸ್ವಲ್ಪ ಮಾಡ್ರನ್ ವರ್ಷನ್ ಅಂತ ಹೇಳ್ಬೋದು. ಇದನ್ನು ಕೂಡ ತೊಗೊಂಬಂದೆ ಒಂದು. ಇದು ಇವಾಗ ಸದ್ಯಕ್ಕೆ ಕೊಡಲ್ಲ ನಾನು ಅವನಿಗೆ, ಯಾಕೆಂದರೆ ಇದು ಪೆನ್ನೆಲ್ಲ ಸ್ವಲ್ಪ ಶಾರ್ಪ್ ಇದೆ ಅಂತ ಅನ್ನಿಸ್ತು ಮುಂದೆಗಡೆ. ಮತ್ತು ಇದು ಸೈಡಲ್ಲಿ ಹಾರ್ಟ್ ಮತ್ತು ಟ್ರಯಾಂಗಲ್ ಶೇಪ್ ಇದೆಯಲ್ಲ, ಅದು ಕೂಡ ಚಿಕ್ಕ ಚಿಕ್ಕದಿದೆ. ಅವ್ನು ಕೊಟ್ಟರೆ ಇವಾಗ ಬಾಯಿಗೆ ಹಾಕ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ನೀಟಾಗಿ ಹಾಗೆ ಪ್ಯಾಕ್ ಮಾಡಿ ಎತ್ತಿಟ್ಬಿಟ್ಟಿದ್ದೀನಿ. ನೋಡೋಣ ಯಾವಾಗ ಅವನಿಗೆ ಸ್ವಲ್ಪ ಬುದ್ಧಿ ಬರುತ್ತೆ ಆವಾಗ ಅವನ ಕೈಗೆ ಕೊಡೋದು ಆಟ ಆಡೋದಕ್ಕೆ. ಇವಾಗ ಸದ್ಯಕ್ಕಂತೂ ಕೊಡೋಲ್ಲ. ಮತ್ತು ಇದು ಒಂದು ಆಟ ಆಟ ಆಡೋದೇನೋ ತೊಗೊಂಬಂದ್ವಿ, ಇದು ಸೌಂಡ್ ಬರುತ್ತೆ. ಇದನ್ನು ಚಿಕ್ಕದ್ರಲ್ಲಿ ನಮಗೂ ಕೊಡಿಸಿದ್ರು ಅಪ್ಪ, ಹಾಗಾಗಿ ಇದು ಒಂದು ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಒಂದು ಗ್ಲಾಸು, ನನ್ನ ಸ್ಪೆಕ್ಸ್ ಕಿತ್ಕೊತಾನೆ ನನ್ನ ಮಗ, ಹಾಗಾಗಿ ಅವ್ನಿಗೊಂದು ಇರಲಿ ಅಂತ ಹೇಳ್ಬಿಟ್ಟು ಅದೊಂದು ಗ್ಲಾಸ್ ತೊಗೊಂಡ್ವಿ. ಒಂದು ಫಿಫ್ಟಿ ರುಪೀಸ್ ಏನೋ ಅದು ಅಷ್ಟೇ, ಅದೊಂದು ತೊಗೊಂಡ್ವಿ. ಆಮೇಲೆ ಅಪ್ಪ ಇದು ಕಾರ್ ಕೊಡಿಸಿದ್ರು, ಮತ್ತು ಇದೊಂದು ಪಿ ಪಿ ಕೊಡಿಸಿದ್ರು. ಪಿ ಪಿ ಊದ್ಕೊಂಡು ಮನೆ ಎಲ್ಲ ಓಡಾಡ್ತಿದ್ದ ನನ್ನ ಮಗ. ಮತ್ತು ಇದೊಂದೇನೋ ಒಂದು ನೋಡಿದೆ ಆಟ ಸಾಮಾನು, ಇದು ಕೂಡ ಚೆನ್ನಾಗಿದೆ ಅಂತ ಅನ್ನಿಸ್ತು. ಮತ್ತು ಇವನ ಏಜಿನ ಮಕ್ಕಳಿಗೆ ಇದು ಓಕೆ ಅಂತ ಅನ್ನಿಸ್ತು ನನಗೆ, ಹಾಗಾಗಿ ಅದು ಒಂದು ತೊಗೊಂಡೆ. ಮತ್ತು ಇದೊಂದು ಬ್ಯಾಂಗಲ್ಸು, ನಂದೊಂದು ಸೀರೆ ಇದೆ ಲೈಟ್ ಪಿಂಕ್ ಕಲರು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಡ್ಸಿದ್ದೆ ಈ ಸಲ ಎಲ್ಲ, ಅದಕ್ಕೆ ಹಿಂದೊಂದು ಸಲ ಅದಕ್ಕೆ ಅಂತ ಹೇಳ್ಬಿಟ್ಟು ಮ್ಯಾಚ್ ಆಗುತ್ತೆ ಅಂತ ಒಂದು ಬ್ಯಾಂಗಲ್ ಸೆಟ್ ತೊಗೊಂಡೆ. ಹಾಗೆಯೇ ಇಯರಿಂಗ್ಸ್ ತೊಗೊಂಡೆ. ಇದು ಸಿಲ್ವರ್ದು ಆಕ್ಸಿಡೈಸ್ ಜ್ಯುವೆಲ್ರಿ ಸ್ವಲ್ಪ ನನ್ನ ಹತ್ರ ಕಮ್ಮಿನೇ ಇದ್ದಿದ್ದು, ಸ್ವಲ್ಪ ಬೇಕು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಕೂದಲು ಕೂಡ ಬಂದಿದೆಲ್ಲ, ಈ ಥರ ಒಂದು ಸ್ವಲ್ಪ ಉದ್ದ ಇರೋ ಇಯರಿಂಗ್ಸ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಮೂರು ಜೊತೆ ತೊಗೊಂಡೆ. ಇವಾಗ ತೋರಿಸ್ತಿದ್ದೀನಲ್ಲ, ಇದಂತೂ ಸಖತ್ತಾಗಿ ಕಾಣಿಸುತ್ತೆ ನಾನು ಹಾಕ್ಕೊಂಡ್ರೆ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಹಾಕೊಂಡು ಕೂಡ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಸಖತ್ತಾಗಿ ಕಾಣಿಸ್ತಾ ಇತ್ತು. ನೋಡಿ ಇಷ್ಟೆಲ್ಲ ಕೂಡ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಇಷ್ಟೇ ಅಲ್ಲ, ಇನ್ನೂ ಸ್ವಲ್ಪ ಐಟಮ್ಸ್ಗಳಿದೆ. ನನ್ನ ತಂಗಿ ಶಾಪಿಂಗ್ ಮಾಡಿರೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅವಳು ಇದೊಂದು ಟೋಪಿ ತೊಗೊಂಡ್ಲು, ಇದನ್ನು ಕೂಡ ಅಷ್ಟೇ ಸಾಫ್ಟ್ ಸಾಫ್ಟಾಗಿತ್ತು, ಚೆನ್ನಾಗಿತ್ತು. ಇದು ಒಂದು ತೊಗೊಂಡ್ಲು. ಆಮೇಲೆ ಇದೊಂದು ಬ್ಯಾಗ್ ತೊಗೊಂಡ್ಲು, ಇದಕ್ಕೆ ಟೂ ಫಿಫ್ಟಿ ರುಪೀಸ್ ಏನೋ ಕೊಟ್ಟಳು. ಚೆನ್ನಾಗಿದೆ ಬ್ಯಾಗ್ ಅಂತೂ, ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಮತ್ತು ಕೆಪಾಸಿಟಿ ಕೂಡ ಚೆನ್ನಾಗಿತ್ತು ಒಳಗಡೆ, ಚ ಇಷ್ಟ ಆಯಿತು. ಮತ್ತು ಕಲರ್ ಕೂಡ ನೋಡಿ ಎಷ್ಟು ಒಂಥರ ಮಾಡ್ರನ್ ಆಗಿದೆ, ಚೆನ್ನಾಗಿದೆ, ಇಷ್ಟ ಆಯಿತು. ನಾನು ಕೂಡ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಆಮೇಲೆ ಅನ್ನಿಸ್ತು ಅವಳು ತೊಗೊಂಡ್ರೇನು ನಾನು ತೊಗೊಂಡ್ರೇನು ಇಬ್ಬರು ಅಂತೂ ಯೂಸ್ ಮಾಡ್ಬೋದು, ಸರಿ ಬೇಡ ಬಿಡು ಅಂತ ಅಂದ್ಬಿಟ್ಟು ನಾನೇನು ತೊಗೊಳಕ್ಕೆ ಹೋಗಲಿಲ್ಲ. ಆಮೇಲೆ ಇದೊಂದು ಕ್ಯಾಪ್ ತೊಗೊಂಡೆ, ಇದು ಯಜಮಾನ್ರಿಗೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಇದನ್ನು ಕೂಡ ಇಷ್ಟ ಆಯಿತು, ಇಷ್ಟ ಆಯಿತು, ಚೆನ್ನಾಗಿತ್ತು, ಸಾಫ್ಟ್ ಸಾಫ್ಟಾಗಿ. ಅವರು ಪಾದಯಾತ್ರೆ ಎಲ್ಲ ಹೋಗ್ತಾ ಇರ್ತಾರಲ್ಲ, ಹಾಗಾಗಿ ಕೊಡೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಯೂಸ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ಹೌಸ್ ವೈಫ್ಗಳಿಗೆ ಇದೊಂದಿರುತ್ತೆ, ಮನೆ ಕ್ಲೀನ್ ಮಾಡೋದು ಏನಾದರೂ ಸಿಕ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಹ್ಯಾಂಡ್ ಟವಲ್ಸ್ಗಳದ್ದು ಒಂದು ಆರು ಸೆಟ್ ತೊಗೊಂಡೆ. ಒಂದು ಸೆಟ್ ಫುಲ್ ಆರು ಪೀಸ್ ಇತ್ತು, ಹಾಗಾಗಿ ಅದು ಒಂದು ಸೆಟ್ ತೊಗೊಂಡೆ. ಆಮೇಲೆ ಇದೊಂದು ಪಿಂಗಾಣಿದು ಡಬ್ಬಗಳು ತೊಗೊಂಡೆ ಎರಡು. ಇದು ದಪ್ಪಪ್ಪು ಸಣ್ಣ ಪಾಕ್ ಅದಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಇದು ಎರಡು ಪುಟಾಣಿ ತೊಗೊಂಡೆ, ಒಂದೊಂದು ಫಿಫ್ಟಿ ಫಿಫ್ಟಿ ರುಪೀಸು. ಆಮೇಲೆ ಇದೊಂದು ಜಾಡಿ, ಇದು ಅಮ್ಮ ತೊಗೊಂಡಿದ್ದು ಮೊಸರೆ ಪಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಇದು ತುಂಬ ಕ್ಯೂಟಾಗಿತ್ತು, ಇಷ್ಟ ಆಯಿತು. ಇದು ಹಂಡ್ರೆಡ್ ರುಪೀಸ್ ಕೊಟ್ರಂತೆ ಅವರು ಒಂದಕ್ಕೆ. ನಾನು ಕೂಡ ತೊಗೊಳ್ಳೋಣ ಅಂತ ನೋಡಿದೆ, ಇರಲಿಲ್ಲ, ಎಲ್ಲ ಖಾಲಿ ಆಗೋಗಿತ್ತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಆಮೇಲೆ ಮನೇಲಿ ಚುರುಮುರಿ ಕೂಡ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ ಎಲ್ಲರೂ ಕೂಡ ರಾಮನಗರದಲ್ಲಿ ಚಾಮುಂಡೇಶ್ವರಿ ಇದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಆವಾಗಲೇ ಹೇಳಿದ್ನಲ್ಲ ಇಯರಿಂಗ್ಸ್ ಹಾಕೊಂಡಿರೋದು ತೋರಿಸ್ತೀನಿ ಅಂತ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಇಯರಿಂಗ್ಸು. ಇಲ್ಲೂ ಕೂಡ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡ್ತಾ ಇದ್ರು ನಾವು ಹೋದಾಗ. ಹೋಗಿ ದೇವ್ರನ್ನೆಲ್ಲ ಕೂಡ ದರ್ಶನ ಮಾಡಿಕೊಂಡು ಅಲ್ಲಿಂದ ವಾಪಸ್ ಬರಬೇಕಾದ್ರೆ ಕೆಂಗಲ್ಗೂ ಕೂಡ ಹೋಗಿ ಅಲ್ಲೂ ಕೂಡ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಮನೆಗೆ ಬಂದ್ವಿ. ಕೆಂಗಲ್ಗಂತೂ ನಾವು ಹೋಗಿ ತುಂಬ ದಿನವೇ ಆಗೋಗಿತ್ತು ಈ ಸಲ. ಯಾವಾಗಲೂ ರೋಡಲ್ಲಿ ಹೋಗ್ಬೇಕಾದ್ರೆ ನಮಸ್ಕಾರ ಮಾಡ್ಕೊಂಡು ಹೋಗೋದೇ ಆಗ್ತಿತ್ತು. ದೇವಸ್ಥಾನಕ್ಕೆ ಬರೋದಕ್ಕೆ ಕಾಲನೇ ಕೂಡಿ ಬರ್ತಾ ಇರಲಿಲ್ಲ. ಯಜಮಾನ್ರು ಕೂಡ ಪೂಜೆ ಮಾಡಿಸ್ಬೇಕು ಅಂತ ಹೇಳ್ತಿದ್ರು, ಅದನ್ನು ಕೂಡ ಕಾಲ ಕೂಡಿ ಬಂದಿಲ್ಲ ಮಾಡಿಸೋದಕ್ಕೆ. ಇವಾಗ ಹೋಗಿ ಫಸ್ಟು ದರ್ಶನ ಎಲ್ಲ ಮಾಡ್ಕೊಂಡು ಬರ್ತೀವಿ. ಮತ್ತು ನಮ್ಮ ಅಜ್ಜಿ ಕೂಡ ಬಂದಿದ್ದರು. ನಮ್ಮಮ್ಮ ಇದ್ದಾರಲ್ಲ, ಅವರ ಚಿಕ್ಕಮ್ಮ ಅವರು ಕೂಡ ಬಂದಿದ್ದರು. ಅವ್ರ ಅಮ್ಮನ ತಂಗಿ ಚಿಕ್ಕಮ್ಮ ಆಗ್ತಾರೆ ನಮ್ಮ ಅಮ್ಮಂಗೆ, ಅವರು ಕೂಡ ಬಂದಿದ್ದರು. ಅವರು ಕೂಡ ಹಬ್ಬದಲ್ಲಿ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿಕೊಟ್ಟಿದ್ದಾರೆ ಅಮ್ಮಂಗೆ. ನಾನು ಇರಲಿಲ್ಲ, ನನ್ನ ತಂಗಿನೂ ಕೂಡ ಏನೋ ಕಾಲೇಜಲ್ಲಿ ಇಂಪಾರ್ಟೆಂಟ್ ಕ್ಲಾಸ್ ಇದೆ ಅಂತ ಹೇಳ್ಬಿಟ್ಟು ಅವಳು ಕೂಡ ಮನೇಲಿ ಇರಲಿಲ್ಲ ಹಬ್ಬದ ದಿನ. ಬೆಳಗ್ಗೆಯಿಂದ ಅವಳು ಬಂದಿದ್ದು ಸಂಜೆನೇ. ಬೆಳಗ್ಗೆಯಿಂದನೂ ಅಜ್ಜಿನೇ ಅಮ್ಮಂಗೆಲ್ಲ ಹೆಲ್ಪ್ ಮಾಡಿಕೊಟ್ಟಿದ್ದು, ಒಬ್ಬಿಟ್ಟು ಮಾಡಿಕೊಟ್ಟಿದ್ದು ಎಲ್ಲರಿಗೂ ಬಡಿಸೋದಕ್ಕೆ, ಮತ್ತು ಊಟಕ್ಕೆ ಬಂದವ್ರಿಗೆಲ್ಲರಿಗೂ ಕೂಡ. ಅಂದರೆ ಅಜ್ಜಿಗೆ ಬಡ್ಸೋಕ್ಕೆಲ್ಲ ಆಗಲ್ಲ, ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು, ಸ್ವಲ್ಪ ಅಲ್ಲ ಜಾಸ್ತಿನೇ ಹೆಲ್ಪ್ ಮಾಡಿಕೊಟ್ರು. ನಾವು ಯಾರೂ ಇರಲಿಲ್ಲಲ್ಲ ಮನೇಲಿ, ಹಾಗಾಗಿ. ಮತ್ತು ಇದು ವಾಪಸ್ ಬರಬೇಕಾದ್ರೆ ಪಾನಿಪುರಿ ಕೂಡ ತೊಗೊ ಮಸಾಲೆ ಪುರಿ ಮಸಾಲೆ ಪುರಿ ಕೂಡ ತೊಗೊಂಬಂದಿದ್ವಿ. ನಮಗೆ ಗೊತ್ತಿರೋ ಅಂಗಡಿಲೇ ಸಖತ್ತಾಗಿ ಮಾಡ್ತಾರೆ ಅಲ್ಲೂ ಕೂಡ. ತೊಗೊಂಬಂದು ತಿಂದು ಆಮೇಲೆ ಯಜಮಾನ್ರು ಇಲ್ಲೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ದರ್ಶನ ಮಾಡಿರಲಿಲ್ಲಲ್ಲ, ಹಾಗಾಗಿ ಅವ್ರನ್ನೂ ಕೂಡ ಕರ್ಕೊಂಡೋಗಿ ಎಲ್ಲ ದೇವಸ್ಥಾನದಲ್ಲಿ ದರ್ಶನ ಕೂಡ ಮಾಡಿಸ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ಇವತ್ತು ನಾನ್ ವೆಜ್ ಅಡುಗೆ ಮಾಡಿ ಊಟಕ್ಕೆ ಹೇಳಿದ್ವಿ. ಇದು ಕೂಡ ಹಬ್ಬದಲ್ಲಿ ಒಂದು ಪಾರ್ಟು. ಆದರೆ ಸಿಹಿ ಊಟ ಆಗಿ ಒಂದು ಮೂರು ನಾಲ್ಕು ದಿನ ಇಲ್ಲ ಒಂದು ಎರಡು ಮೂರು ದಿನ ಗ್ಯಾಪ್ ಅಂತೂ ಇರುತ್ತೆ ನಾನ್ ವೆಜ್ ಊಟಕ್ಕೆ. ಇದು ಬೆಳಗ್ಗೆನೇ ಯಜಮಾನ್ರು ಮತ್ತು ಅಮ್ಮ ಎಲ್ಲ ಸೇರಿಕೊಂಡು ಬಿರಿಯಾನಿ ರೆಡಿ ಮಾಡ್ತಾಯಿದ್ರು. ನಾನು ಇನ್ನೂ ಎದ್ದು ಬಂದಿರಲಿಲ್ಲ, ಅಮ್ಮನೇ ಮತ್ತು ಯಜಮಾನ್ರು ಇಬ್ಬರು ಸೇರಿಕೊಂಡೇ ಬಿರಿಯಾನಿ ಆಲ್ಮೋಸ್ಟ್ ರೆಡಿ ಆಗಿಬಿಟ್ಟಿತ್ತು ನಾನು ಕೆಳಗೆ ಬರೋ ಅಷ್ಟರಲ್ಲಿ. ನಾನು ಕೆಳಗೆ ಬಂದಮೇಲೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟೆ. ಅಜ್ಜಿ ಮತ್ತು ನಮ್ಮ ಅಜ್ಜಿ ಎಲ್ಲರೂ ಕೂಡ ಸೇರಿಕೊಂಡು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಬಿಡಿಸ್ಕೊಟ್ಟು ಏನೇನು ಕಟ್ ಮಾಡಬೇಕು ತರಕಾರಿ ಎಲ್ಲ ಕೂಡ ಕಟ್ ಮಾಡಿ ಕೊಟ್ಟಿದ್ದರು ಕಾಳುಗೊಜ್ಜೆಲ್ಲ ಮಾಡೋದಕ್ಕೆ. ಇಲ್ಲಿ ಯಜಮಾನ್ರು ಒಲೆ ಮುಂದೆ ನಿಂತ್ಕೊಂಡು ಅವರು ಮಿಕ್ಸ್ ಮಾಡೋದು, ಫ್ರೈ ಮಾಡೋದು ಅದೆಲ್ಲ ಎಲ್ಪ್ ಅಮ್ಮಂಗೆ ಮಾಡಿಕೊಟ್ರು. ಮತ್ತು ಅಮ್ಮ ಮಸಾಲೆ ಎಲ್ಲ ಹಾಕಿ ಬೇಗ ಬೇಗ ಮಾಡಿಬಿಟ್ರು. ಎಲ್ಲರೂ ಸೇರಿ ಅಡುಗೆ ಮಾಡಿದ್ವಿ ಅಂತಲೇ ಹೇಳ್ಬೋದು. ನನ್ನ ತಂಗಿ, ಅಪ್ಪ, ನಾನು ಎಲ್ಲ ಕೂಡ ಒಂದೊಂದು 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 ಕೆಲಸಗಳು ಮಾಡಿಕೊಟ್ವಿ. ಇದು ನೋಡಿ, ಇದು ಬೆಳಗ್ಗೆ ಪಾಪು ಬಿರಿಯಾನಿ ತಿಂತಾ ಇರೋದು, ಮೂತಿ ಎಲ್ಲ ಮೊಸರು ಮಾಡಿಕೊಂಡು ಗೊಣೆ ಸುರಿಸ್ಕೊಂಡು ಮಾ ತಿನ್ನೋದು, ಅವನೇ ತಿಂತಾಯಿದ್ದ ಬಿರಿಯಾನಿನ. ಅವನ ಕೈಲಿ ಎಷ್ಟಾಗುತ್ತೆ ಅಷ್ಟು ಒಂದೊಂದು ಚೂರು ಚೂರು ತಿಂದು ಕೆಳಗೆ ಒಂದಷ್ಟು ಚೆಲ್ಲಿ ಎಲ್ಲ ಕೂಡ ಮಾಡ್ದ. ಆಮೇಲೆ ಅವ್ನ ತಟ್ಟೆಗೆ ಹಾಕ್ಕೊಂಡು ನಾನು ಕೂರಿಸ್ಕೊಂಡು ತಿನ್ನಿಸ್ದೆ. ಅವನಿಗೂ ಕೂಡ ತಿನ್ನೋದು ಅಭ್ಯಾಸ ಆಗಲಿ ಅಂತ ಹೇಳ್ಬಿಟ್ಟು ಅಮ್ಮ ಹಾಕ್ಕೊಡ್ತಾರೆ, ನಮ್ಮ ಮನೇಲಿ ನಾನು ಹಾಕ್ಕೊಡಲ್ಲ, ಮನೆ ಎಲ್ಲ ಗಲೀಜು ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಕೆಳಗೆ ಬಂದೆ. ಅಷ್ಟರಲ್ಲಿ ಮುದ್ದೆ ತಿರುವು ರೆಡಿ ಮಾಡಿ ಇಟ್ಟಿದ್ದರು. ಕೆಳಗೆ ಬಂದ ತಕ್ಷಣ ಬೇಗ ಬೇಗ ಅಪ್ಪ ಮುದ್ದೆನ ನಾದ್ಬಿಟ್ಟು ಕೊಡ್ತಾಯಿದ್ರು. ನಾನು ಬೇಗ ಬೇಗ ಮುದ್ದೆನ ಉಂಡೆ ಉಂಡೆ ಮಾಡಿ ಎತ್ತಿಡ್ತಾಯಿದ್ದೀನಿ. ಮನೇಲಿ ಇಷ್ಟು ದೊಡ್ಡದು ಹಾಟ್ ಬಾಕ್ಸ್ ಇರಲಿಲ್ಲ, ಹಾಗಾಗಿ ಒಂದು ಪಾತ್ರೆಗೆ ಹಾಕಿ ಮುದ್ದೆ ಮಾಡಿದ ಪಾತ್ರೆಗೆ ಲಾಸ್ಟಲ್ಲಿ ಹಾಕಿ ಬಿಸಿಯಾಗಿ ಇರಲಿ ಅಂತ ಹೇಳ್ಬಿಟ್ಟು ಅದರಲ್ಲಿ ಇಟ್ವಿ. ಅಪ್ಪ ನಾದ್ ಕೊಡ್ತಾಯಿದ್ರಿಂದ ಬೇಗ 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 ನನಗೆ ಮುದ್ದೆ ಕಟ್ಟೋದಕ್ಕೆ ಹೆಲ್ಪ್ ಆಯಿತು. ಈ ಕಡೆ ನೋಡಿ ಅಲ್ಲಿ ಯಜಮಾನ್ರು ಸಾಂಬಾರನ್ನ ನೋಡ್ಕೊತಾ ಇದ್ರು, ಎಲ್ಲ ಅದು ಚೆನ್ನಾಗಿ ಬೆಂದ್ರೇ ಟೇಸ್ಟ್ ಇರೋ ಸಿಗೋದು ಬಿ ಮಟನ್ನಲ್ಲಿ ಅಂತ ಹೇಳ್ಬಿಟ್ಟು ನೋಡ್ಕೊತಾ ಇದ್ರು. ಹಿಂದೆ ಅಜ್ಜಿದಿರು ಇಬ್ಬರು ಕೂಡ ಮಾತಾಡಿಕೊಂಡು ಓಡಾಡ್ಕೊಂಡಿದ್ರು. ಬೆಳಗ್ಗೆಯಿಂದ ಫುಲ್ ಕೆಲಸ ಮಾಡಿ ಸಾಕಾಗಿತ್ತು, ಹಾಗಾಗಿ ಫುಲ್ ಕೂತಿದ್ರು. ಇಲ್ಲಿ ನೋಡಿ, ಇಲ್ಲಿ ನಮ್ಮ ದೊಡ್ಡಮ್ಮ ಕೂಡ ಬಂದಿದ್ರು ಮನೆಗೆ. ನಮ್ಮ ಅಮ್ಮ ಅವರ ಎರಡನೇ ಅಕ್ಕ, ಅಲ್ಲಲ್ಲ ಮೂರನೇ ಅಕ್ಕ ಇವರು, ನಿರ್ಮಲಾ ದೊಡ್ಡಮ್ಮ ಅಂತ ಹೇಳ್ಬಿಟ್ಟು. ಮತ್ತು ಈ ಕಡೆ ನಮ್ಮ ಅತ್ತೆ ಕೂಡ ಕೂತಿದ್ರು. ಅವರು ಕೂಡ ಅವಾಗ ತಾನೇ ಜಸ್ಟ್ ಬಂದಿದ್ರು ಒಳಗಡೆ. ಜಾಸ್ತಿ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನನಗೆ, ನಾನ್ ವೆಜ್ ಊಟದ ದಿನ ಫುಲ್ಲು ಬ್ಯುಸಿ ಇದ್ವಿ ಕೆಲಸದಲ್ಲಿ. ಅನ್ ಈ ಸಲ ಇನ್ನೊಂದೇನಪ್ಪ ಅಂತಂದರೆ ಅಪ್ಪ ಟೇಬಲ್ಗಳು ಚೇರ್ಗಳೆಲ್ಲ ಕೂಡ ತರಿಸಿ ಹಾಕಿದ್ರಲ್ಲ, ಹಾಗಾಗಿ ಊಟ ಬಡಿಸೋದು ಸ್ವಲ್ಪ ಈಸಿ ಆಯಿತು. ವೆಜ್ ದಿನವೂ ಇದೇ ಥರ ಟೇಬಲ್ಗಳು ತರಿಸ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು, ಅಮ್ಮಂಗೆ ಹೆಲ್ಪ್ ಆಗಿರೋದು. ಇವಾಗ ನೀಟಾಗಿ ಎಲ್ಲರೂ ಬಂದವ್ರಿಗೆ ಹಂಗಂಗೆ ಕೂರಿಸಿ ಕೂರಿಸಿ ಊಟ ಬಡಿಸ್ತಾ ಇದ್ದೀವಿ. ಮುದ್ದೆ ಇನ್ನೊಂದ್ಸಲಿ ಮಾಡ್ಕೊಂಡ್ವಿ, ಬೇಗ ಖಾಲಿಯಾಗೋಯ್ತು, ಗೊತ್ತಾಗಲೇ ಇಲ್ಲ. ಬೇಗ ಬೇಗ ನಮ್ಮ ದೊಡ್ಡಮ್ಮ ಮತ್ತು ಅಜ್ಜಿ ಇಬ್ಬರು ಸೇರ್ಕೊಂಡು ಮುದ್ದೆ ಮಾಡಿದ್ರು. ಆಮೇಲೆ ಊಟಕ್ಕೆ ಬಿಸಿ ಬಿಸಿ ಮುದ್ದೆ ಕೂಡ ಕೊಟ್ವಿ, ಸಖತ್ತಾಗಿತ್ತು, ಎಲ್ಲರೂ ಎಂಜಾಯ್ ಮಾಡ್ಕೊಂಡು ತಿಂದರು. ಟೇಸ್ಟ್ ಕೂಡ ಅಷ್ಟೇ, ಈ ಸಲ ನಾನ್ ವೆಜ್ ಸಖತ್ತಾಗಿತ್ತು. ಅಜ್ಜಿ ಸ್ವಲ್ಪ ಎಲ್ಲದರಲ್ಲೂ ಮಸಾಲೆ ಗಿಸಾಲೆ ಇದರಲ್ಲಿ ಹೆಲ್ಪ್ ಮಾಡಿಕೊಟ್ರು, ಇಷ್ಟಿಷ್ಟು ಹಾಕಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಮಂಜು ಆಂಟಿ, ಮಲ್ಲೇಶ್ ಅಂಕಲ್ಲು, ಸಿದ್ದರಾಜ್ ಅಂಕಲು ಎಲ್ಲರೂ ಕೂಡ ಕೂತ್ಕೊಂಡು ಮಾತಾಡ್ತಾಯಿದ್ರು. ಈ ಕಡೆ ಆಂಟಿ ಅಂಕಲ್ ಊಟ ಮಾಡ್ತಾಯಿದ್ರು, ಎಲ್ಲ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಎಲ್ಲರೂ ಊಟ ಮಾಡ್ಕೊಂಡು ಹೊರಟ ಮೇಲೆ ಲಾಸ್ಟಲ್ಲಿ ನಮ್ಮ ಮನೆಯವರೆಲ್ಲ ಕೂಡ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಾನು ಮತ್ತು ಅಪ್ಪ ಒಂದ್ಸಲಿ ಊಟಕ್ಕೆ ಕೂತಿದ್ವಿ, ನನ್ನ ತಂಗಿದು ಊಟ ಆಯಿತು ಆಲ್ರೆಡಿ. ಈ ಕಡೆ ಯಜಮಾನ್ರು ಕೂಡ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ನೆಕ್ಸ್ಟ್ ಬರೋ ವ್ಲಾಗಲ್ಲಿ ಒಂದು ಗುಡ್ ನ್ಯೂಸ್ ಇದೆ, ನಿಮಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಹೇಳ್ತೀನಿ. ನನ್ನ ಲೈಫಲ್ಲಿ ಅದು ತುಂಬ ಒಂದು ದೊಡ್ಡ ಬಿಗ್ ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು. ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲೇ ಹೇಳ್ತೀನಿ. ಈ ವ್ಲಾಗ್ನ ಫುಲ್ ನೋಡಿರ್ತೀರಾ ಅಂತ ಅನ್ಕೋತೀನಿ. ವಿಡಿಯೋ ನೋಡಿದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ವಿಡಿಯೋ ಕೂಡ ಶೇರ್ ಮಾಡಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.